5 ವರ್ಷಗಳ ಹಿಂದೆ ತಬ್ಲಿಗಿ ಜಮಾತ್ನವರನ್ನ ಭೇಟಿಯಾಡಿದ್ದ ಮಾಧ್ಯಮಗಳೆಲ್ಲ ಈಗ ಮೌನವಾಗಿದೆ. ಕೊರೋನಾ ಹರಡುವುದಕ್ಕೆ ತಬ್ಲಿಗ್ ಜಮಾತ್ನವರೇ ಕಾರಣ ಎಂದು ಹೇಳಿ ದೇಶಾದ್ಯಂತ ಮುಸ್ಲಿಂ ದ್ವೇಷವನ್ನು ಹಬ್ಬಿಸಿದವರು ಇದೀಗ ದೆಹಲಿ ನ್ಯಾಯಾಲಯ ನೀಡಿದ ತೀರ್ಪಿನ ಪ್ರತಿ ಸಿಕ್ಕಿಯೇ ಇಲ್ಲ ಎಂಬಂತೆ ವರ್ತಿಸುತ್ತಿದ್ದಾರೆ. ಮಾಧ್ಯಮಗಳ ಮತ್ತು ಸಂಘ ಪರಿವಾರದ ಪ್ರೊಪಗಂಡ ಹೇಗಿತ್ತೆಂದ್ರೆ, ಈ ದೇಶದಲ್ಲಿ ಕೊರೋನಾ ಹರಡಿರುವುದು ಮುಸ್ಲಿಮರಿಂದಲೇ ಎಂಬಂತಿತ್ತು. ಅವರಿಂದಾಗಿ ಈ ದೇಶ ರೋಗಮಯವಾಗಿದೆ ಎಂಬಂತೆ ಪ್ರಚಾರ ಮಾಡಲಾಗಿತ್ತು. ಇವರ ಜೊತೆ ರಾಜಕಾರಣಿಗಳು ಸೇರ್ಕೊಂಡ್ರು. 24 ಗಂಟೆ ಮುಸ್ಲಿಂ ದ್ವೇಷವನ್ನೇ ಹಬ್ಬಿಸುವುದು ಇವುಗಳ ಪೂರ್ಣಕಾಲಿಕ ಉದ್ಯೋಗವಾಗಿತ್ತು. ಇದೀಗ ದೆಹಲಿ ಹೈಕೋರ್ಟ್ ಮಹತ್ವದ ತೀರ್ಪು ನೀಡಿದೆ. 16 ಪ್ರಕರಣಗಳಲ್ಲಿ 70 ಮಂದಿ ತಬ್ಲಿಗಿಗಳ ಮೇಲೆ ಹಾಕಲಾಗಿದ್ದ ಪ್ರಕರಣವನ್ನು ರದ್ದುಗೊಳಿಸಿದೆ. 2020 ಮಾರ್ಚ್ 24ರಿಂದ ಮಾರ್ಚ್ 30ರ ನಡುವೆ ಈ ದೇಶದ ವಿವಿಧ ಮಸೀದಿಗಳಲ್ಲಿ ವಿದೇಶಿ ಪ್ರಜೆಗಳಿಗೆ ತಬ್ಲಿಗಿ ಜಮಾತ್ನವರು ಆಶ್ರಯ ಒದಗಿಸಿದ್ದಾರೆ. ಹೀಗೆ ಆಶ್ರಯ ಒದಗಿಸುವ ಮೂಲಕ ಕ್ರಿಮಿನಲ್ ಪಿತೂರಿಯನ್ನು ನಡೆಸಲಾಗಿದೆ ಎಂದು ಹೇಳಿ 70 ಮಂದಿ ತಬ್ಲಿಗಿ ಜಮಾತ್ನವರ ಮೇಲೆ 16 ಎಫ್ಐಆರ್ಗಳನ್ನು ದಾಖಲಿಸಲಾಗಿತ್ತು. 900ರಷ್ಟು ವಿದೇಶಿ ಪ್ರಜೆಗಳನ್ನು ಹೆಸರಿಸಲಾಗಿತ್ತು. ಇವರಿಗೆಲ್ಲ ದೆಹಲಿಯ ನಿಜಾಮುದ್ದೀನ್ ಮರ್ಕಜ್ನಲ್ಲಿ ಮತ್ತು ವಿವಿಧ ವ್ಯಕ್ತಿಗಳ ಮನೆಗಳಲ್ಲಿ ಈ ತಬ್ಲಿಗ್ನವರು ಆಶ್ರಯ ಒದಗಿಸಿದ್ದಾರೆ. ಇದು ಕೊರೋನಾ ನಿಯಮಗಳ ಉಲ್ಲಂಘನೆ ಎಂದು ಆಪಾದಿಸಲಾಗಿತ್ತು. 2020 ಮಾರ್ಚ್ನಲ್ಲಿ ತಬ್ಲಿಗಿ ಜಮಾತ್ ತನ್ನ ಕೇಂದ್ರ ಕಚೇರಿಯಾದ ದೆಹಲಿಯ ನಿಜಾಮುದ್ದೀನ್ ಮಸೀದಿಯಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿತ್ತು. ಇದರಲ್ಲಿ ಜಗತ್ತಿನ ವಿವಿಧ ದೇಶಗಳಿಂದ ಪ್ರತಿನಿಧಿಗಳು ಆಗಮಿಸಿದ್ರು. ಭಾರತದ ವಿಮಾನ ನಿಲ್ದಾಣಗಳಲ್ಲಿ ಎಲ್ಲ ರೀತಿಯ ತಪಾಸಣೆಗೆ ಒಳಗಾಗಿಯೇ ಅವರು ಬಂದಿದ್ದರು. ಆಗ ಅವರ ಮೇಲೆ ಯಾವುದೇ ಆರೋಪವನ್ನು ಹೊರಿಸಿರಲಿಲ್ಲ. ಆದರೆ ನಿಜಾಮುದ್ದೀನ್ ಮಸೀದಿಯಲ್ಲಿ ಕಾರ್ಯಕ್ರಮ ನಡೆಯುತ್ತಿದ್ದಾಗ ಕೊರೋನಾ ನಿಯಂತ್ರಣವನ್ನು ಹೇರಲಾಯಿತು. ಆಗ ಅಲ್ಲಿ ಸೇರಿದವರು ತಮ್ಮ ತಮ್ಮ ಮನೆಗಳಿಗೆ ಮರಳಿದ್ರು. ವಿದೇಶಿ ಪ್ರಜೆಗಳಿಗೆ ಅದೇ ಮಸೀದಿಯಲ್ಲಿ ಆಶ್ರಯ ನೀಡಲಾಯಿತು. ಕೆಲವರಿಗೆ ಮನೆಗಳಲ್ಲೂ ಆಶ್ರಯ ನೀಡಲಾಯಿತು. ಆದರೆ ಸಂಘ ಪರಿವಾರ ಮತ್ತು ಮುಖ್ಯವಾಹಿನಿಯ ಮಾಧ್ಯಮಗಳು ಕೊರೋನಾಕ್ಕೆ ತಬ್ಲಿಗಿ ಜಮಾತ್ನವರೇ ಕಾರಣ ಎಂಬ ನರೇಟಿವ್ ಅನ್ನು ಸೃಷ್ಟಿಸಿದರು. ಮುಸ್ಲಿಂ ದ್ವೇಷವನ್ನ ದಿನದ 24 ಗಂಟೆಯೂ ಹರಡಿದ್ರು. ಇದೀಗ ದೆಹಲಿ ಹೈಕೋರ್ಟ್ನ ನ್ಯಾಯಾಧೀಶೆ ನೀನಾ ಬನ್ಸಲ್ ಕೃಷ್ಣ ಅವರು ಈ ಎಫ್ಐಆರ್ಗಳನ್ನು ರದ್ದುಗೊಳಿಸಿದ್ದಾರೆ. ಈ ಮೂಲಕ ತಬ್ಲಿಗಿ ಜಮಾತ್ನ ಮೇಲೆ ಹೊರಿಸಲಾಗಿದ್ದ ಆರೋಪಗಳೆಲ್ಲ ತಪ್ಪಾದುದು ಎಂಬ ಸಂದೇಶವನ್ನು ಸಾರಿದ್ದಾರೆ. ದುರಂತ ಏನಂದ್ರೆ, ಸಮಾಜ ಆ ದಿನಗಳನ್ನ ಇವತ್ತು ಮರೆತಿದೆ. ಮುಸ್ಲಿಮರ ಮೇಲೆ ಸಾಲು ಸಾಲು ಸುಳ್ಳು ಆರೋಪಗಳನ್ನು ಹೊರಿಸಿದ ಮಾಧ್ಯಮಗಳು ಈಗ ಈ ತೀರ್ಪಿಗೆ ಬೆನ್ನು ಹಾಕಿ ಕೂತಿವೆ. ತಾವು ಹಿಂದೆ ಮಾಡಿದ ತಪ್ಪಿಗೆ ಕನಿಷ್ಠ ಪ್ರಾಯಶ್ಚಿತ್ತ ಮಾಡುವ ಸ್ಥಿತಿಯಲ್ಲೂ ಅವುಗಳಿಲ್ಲ. ಈ ತೀರ್ಪನ್ನು ಎತ್ತಿಕೊಂಡು ತಾವು ಹಿಂದೆ ಮಾಡಿದ ವರದಿಗಾರಿಕೆ ಎಷ್ಟು ಸುಳ್ಳಾಗಿತ್ತು ಎಂದು ಹೇಳುವ ಧೈರ್ಯವೂ ಅವುಗಳಿಗೆ ಇಲ್ಲ. ಮಾಧ್ಯಮಗಳು ಮತ್ತು ನಿರ್ದಿಷ್ಟ ಗುಂಪಿನ ಜನರ ಈ ಪಕ್ಷಪಾತಿ ಮತ್ತು ದ್ವೇಷದ ನಿಲುವಿಗೆ ದೆಹಲಿ ಹೈಕೋರ್ಟ್ ಮೂಲಕ ಮುಖಭಂಗವಾಗಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.